ಅವ್ರು ಏನೇನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರ ಮನ್ಸಲ್ಲಿ ಏನಿದೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಲೈವ್ ಮುಖಾಂತರ ಬಂದಿದ್ದೇನೆ. Because ನನಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಷ್ಟು ಟೈಮ್ ಇಲ್ಲ, ಹಾಗಾಗಿ ಲೈವ್ ಮಾಡಿದ್ರೆ ಬೇಗ ಆಗುತ್ತೆ ಅಂತ ಹೇಳಿ ನಾನು ಲೈವ್ ಮುಖಾಂತರ ನಿಮ್ಮ ಹತ್ರ ಬಂದಿದ್ದೀನಿ, ಓಕೆನಾ? So let's start. ನಿಮ್ಮ ಪರ್ಸನ್ದು current feelings ಏನಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ, ಆ್ಯಂಡ್ ಅವ್ರು ಏನು ಹೇಳಕ್ ಇಷ್ಟಪಡ್ತಿದ್ದಾರೆ ಅಂತ ಕೂಡ ಚೆಕ್ ಮಾಡೋಣ. ಸೊ ಇನ್ನಷ್ಟು ಪ್ಲೀಸ್ ಹೇಳಿ, ನನ್ನ ವ್ಯೂವರ್ಸ್ದು ಪಾರ್ಟ್ನರ್ ಇದ್ದಾರಲ್ಲ, ಅವರ current feelings ಏನು? ಓಕೆ, ಕಾಣಿಸ್ತಿದಲ್ಲ. ದಯವಿಟ್ಟು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋಸ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವರು ತಗೊಳ್ಳಿ, ಆ್ಯಂಡ್ ರೆಸೊನೇಟ್ ಆಗದೆ ಇರೋರು ಬೇರೆಯವ್ರಿಗೆ ಬಿಟ್ಬಿಡಿ ಅಂತ ಹೇಳ್ತಾ ನಾನು ನನ್ನ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ ನಾನು ಪರ್ಸ್ನಲ್ ರೀಡಿಂಗ್ಸ್ದು, ನೀವು ಚೆಕ್ ಮಾಡ್ಕೊಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ ಡಿಸ್ಕ್ ಪರ್ಸ್ನಲ್ ರೀಡಿಂಗ್ಸ್ ಬಗ್ಗೆ. ಅದರ್ ದ್ಯಾನ್ that ಏನೇ ಗೈಸ್, ಇನ್ನೊಂದು ಹೇಳ್ ಹೇಳಕ್ ಇಷ್ಟಪಡ್ತೀನಿ ಅಂತಂದರೆ, ನಾನು ನಿಮ್ಮ ಹತ್ರ ಬಂದ್ಬಿಟ್ಟು ಯಾವುದೇ ರೀತಿಯಾಗಲಿ ಪರ್ಸ್ನಲ್ ರೀಡಿಂಗ್ ತೊಗೊಳ್ಳಿ, ಅದು ತೊಗೊಳ್ಳಿ, ಇದು ತೊಗೊಳ್ಳಿ ಅಂತ ಹೇಳಿರಲ್ಲ. ನಿಮ್ಮ ಟೈಮ್ ಎಷ್ಟಿರುತ್ತೆ, ಇವಾಗ ನೀವು ಫಿಫ್ಟೀನ್ ಮಿನಿಟ್ಸ್ ತೊಗೊಂಡ್ರೆ ಫಾರ್ ಎಕ್ಸಾಂಪಲ್, ಆ ಫಿಫ್ಟೀನ್ ಮಿನಿಟ್ಸ್ ಮಾತ್ರ ನಿಮ್ಮದಾಗಿರುತ್ತೆ, ಆಯಿತಾ? ಸೊ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ, ನೀವು ಆ ಫಿಫ್ಟೀನ್ ಮಿನಿಟ್ಸ್ ಏನಾದ್ರು ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಅದಕ್ಕೆ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಖಂಡಿತವಾಗ್ಲೂ ಆಗುತ್ತೆ. ಅದು ನಿಮಗೆ ಗೊತ್ತಿರಬೇಕು, ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಅಂತ ನಾನು ಬರ್ದಿದ್ದೀನಿ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಬಾಕ್ಸಲ್ಲಿ. ಏನು ಎಕ್ಸ್ಟೆಂಡ್ ಆದರೆ ವೀಡಿಯೋಸ್ ಏನಾದ್ರು ರೀಡಿಂಗ್ ಎಕ್ಸ್ಟೆಂಡ್ ಆದರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಅಂತ. ಇಲ್ಲಿ ಒನ್ ಆಫ್ my ಕ್ಲೈಂಟಿಗೆ ಒಬ್ರು ಬಂದರು, ಬಂದ್ಬಿಟ್ಟು ರೀಡಿಂಗ್ ತೊಗೊಂಡ್ರು, ಫಿಫ್ಟೀನ್ ಮಿನಿಟ್ಸ್ ಎಕ್ಸ್ಟೆಂಡ್ ಆಯಿತು. ಸೊ ಫಸ್ಟ್ ನೀವು ತ ಹಾಫ್ ಆನ್ ಅವರ್ ತೊಗೊಂಡ್ರೆ doesn't matter, but fifteen minutes ತೊಗೊಂಡು ಮತ್ತೆ ಮೇಡಮ್ ಇಲ್ಲ ನಾನು ಪೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಫಿಫ್ಟೀನ್ ಮಿನಿಟ್ಸ್ ತೊಗೊಂಡು ಅವರು ವಾಪಸ್ ಯಾವ ಥರ ಹೇಳಿದ್ರು ಅಂತಂದರೆ, ನಾವು ನಿಮ್ಮ ರೀಡಿಂಗ್ನ ಯೂಟ್ಯೂಬಲ್ಲಿ ನೋಡ್ಕೊಂಡ್ ಬಂದ್ವಿ, ನೀವು ಈ ಥರ ಮಾಡ್ತೀರಲ್ಲ, ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀರಲ್ಲ, ನಿಮಗೆ ಒಳ್ಳೇದಾಗುತ್ತಾ ಮೇಡಮ್, ಹಾಗೆ ಹೀಗೆ ಅಂತೆಲ್ಲ ಹೇಳೋದಕ್ಕೆ ಇಷ್ಟಪಟ್ರು. ಸೊ ನಾನು ನಿಜವಾಗ್ಲೂ ನಂಗೆ ಎಷ್ಟು ಫನ್ನಿ ಅನ್ಸುತ್ತೆ ಅಂತಂದ್ರೆ, ನಾನೇನಾದ್ರು ಹೇಳಿದ್ನ ನಿಮಗೆ ತಗೊಳ್ಳಿ ಅಂತ? ಇಲ್ಲ ಅಲ್ವಾ? ನೀವಾಗ ನೀವೇ ಅಲ್ವಾ ಬಂದು ತಗೊಂಡಿದ್ದು. ತಗೊಂಡ್ಬಿಟ್ಟು ನಿಮ್ಗೆ ಎಕ್ಸ್ಟ್ರಾ ಪೇ ಮಾಡ್ಬೇಕಲ್ವಾ? ಅದು ನಿಮ್ ಕರ್ತವ್ಯ ಆಗಿರುತ್ತೆ ಅಲ್ವಾ ಪೇ ಮಾಡೋದು. ಹಾ, ಆ ಥರದ್ ನೀವು ತಗೊಳ್ಳೋದು ತಗೊಂಡ್ಬಿಟ್ಟು ಆಮೇಲೆ ನಿಮಗೆ ಪೇ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಯಾರ್ದು ಫಾಲ್ಟ್ ಅದು ಅಲ್ವಾ? ಇದ್ರಿಂದ ನನ್ನ ಕರ್ಮ ಹಾಳಾಗುತ್ತಾ ಅಥವಾ ನಿಮಗೆ ಕರ್ಮ ಹಾಳಾಗುತ್ತಾ? ನೀವೇ ಡಿಸೈಡ್ ಮಾಡಿ, ನೀವೇ ಯೋಚನೆ ಮಾಡಿ. ಸೊ ಫಸ್ಟ್ ಡಿಸೈಡ್ ಮಾಡಿಬಿಟ್ಟು ನನ್ನ ಹತ್ರ ಬನ್ನಿ, ನಿಮ್ಗೆ ಯಾವ ಥರ ರೀಡಿಂಗ್ ಬೇಕು, ಏನು ಬೇಕು, ಎಷ್ಟೊತ್ತು ಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಪರ್ಸ್ನಲ್ ರೀಡಿಂಗ್ಸ್ನ ತಗೊಳ್ಳಿ. ಸುಮ್ಮನೆ ಇರ್ರೆಸ್ಪೆಕ್ಟಿವ್ ಆಗಿ ಬರೋದು, ಏನೇನೋ ಮಾತಾಡೋದು, ಏನೋ ಎಕ್ಸ್ಟೆಂಡ್ ಮಾಡ್ಕೊಂಡು ನನ್ನ ಟೈಮ್ ವೇಸ್ಟ್ ಮಾಡಿ. ಇವಾಗ ಇವಾಗ ನಿಮಗೆ ಆಗಲಿ, ನಾನು ಟ್ವೆಲ್ ತರ್ಟಿ ಟು ಒನ್ ತನಕ ಟೈಮ್ ಕೊಟ್ಬಿಟ್ಟು ಮತ್ತೆ ನೀವು ನಾನು ನಿಮ್ಗೆ ಕರೆಕ್ಟ್ ಟೈಮಿಗೆ ಟ್ವೆಲ್ ತರ್ಟಿಗೆ ನಾ ಬಂದು ನಿಮಗೆ ರೀಡಿಂಗ್ ಕೊಡ್ಲ ಅಂತಾರೆ, ನಿಮ್ಗೆ ಎಷ್ಟು ಸಿಟ್ಟು ಬರುತ್ತೆ? ನನ್ನ ಟೈಮು ವೇಸ್ಟು, ನಿಮ್ಮ ಟೈಮು ವೇಸ್ಟ್ ಆಗುತ್ತಲ್ವಾ? ನೀವು ಆ ಟೈಮಿಗೆ ಫ್ರೀ ಆಗಿರ್ತೀರ. ಸೊ ಸ್ವಲ್ಪ ಯೋಚನೆ ಮಾಡಿಕೊಂಡು ನೀವು ಕೂಡ ರೀಡಿಂಗ್ನ ತಗೋಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದೇ ರೀತಿ ನಾನೊಂದು ಟ್ಯಾರೋ ರೀಡರ್, ನೀವು ಒಂದು ನನ್ನ ಕ್ಲೈಂಟ್. ಸೊ ಆ ಈ ಎರಡು ರಿಲೇಶನ್ಶಿಪ್ ಏನಿದೆ, ನಾನೊಂದು ಟ್ಯಾರೋ ರೀಡರ್ ಆಗಿ ನೀವೊಂದು ಕ್ಲೈಂಟ್ ಆಗಿ ಅದೊಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. Because ನನ್ಗೂ ಒಬ್ರು ಕ್ಲೈಂಟ್ ಇದ್ದಾರೆ, ಏನಂತ ಗೀತಾ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ನಂಗೆ ತುಂಬಾನೇ ಖುಷಿ ಆಗುತ್ತೆ ಅವ್ರದ್ದು ಯಾವಾಗೆಲ್ಲ ರೀಡಿಂಗ್ ಮಾಡ್ತೀನಿ ಯಾವಾಗೆಲ್ಲ, because ಅವ್ರು ನನ್ನ ಟೈಮ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ, ಎಷ್ಟು ಗ್ರೇಟ್ಫುಲ್ ಆಗಿದ್ದಾರೆ ಅಂತಂದ್ರೆ I am really happy. Almost weekly thrice or fours ಅಂತೂ ನನ್ನ ಹತ್ರ ರೀಡಿಂಗ್ ತಗೊಂಡೇ ತಗೊಳ್ತಾರೆ ಅವ್ರು. ಮಿನಿಮಮ್ ಫೋರ್ ಟೈಮ್ಸ್ ರೀಡಿಂಗ್ ಇದ್ದೇ ಇರುತ್ತೆ ಅವ್ರದ್ದು ವೀಕಲ್ಲಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಅವ್ರದ್ದು ಎರಡು ಕ್ವೆಶನ್ ಇದ್ರೂ ಕೂಡ ಫಿಫ್ಟೀನ್ ಮಿನಿಟ್ಸಿಗೆ ಏನು ಚಾರ್ಜ್ ಇದೆ ಅದನ್ನ ಪೇ ಮಾಡಿಬಿಟ್ಟೆ ನನ್ನ ಹತ್ರ ರೀಡಿಂಗ್ ತಗೊಳ್ತಾರೆ. ಈವನ್ ಜಸ್ಟ್ ಕಾಲಲ್ಲಿ ಕೂಡ ಅವ್ರು ಮಾತಾಡೋದಕ್ಕೆ ಹಾಗೆ ಮಾತಾಡೋದಕ್ಕೆ ಇಷ್ಟಪಡಲ್ಲ, ಓಕೆನಾ? ಕಾಲಲ್ಲಿ ಕೂಡ ಮಾತಾಡೋದಕ್ಕೆ ಅವ್ರು ಹಾಗೆ ಇಷ್ಟಪಡಲ್ಲ. ನನ್ನ ಟೈಮ್ ಏನಿದೆ ಫಿಫ್ಟೀನ್ ಮಿನಿಟ್ಸ್ ಅದ್ರ ಚಾರ್ಜ್ ಪೇ ಮಾಡೇನೆ ನನಗೆ ಕಾಲ್ ಮಾಡ್ತಾರೆ. ಅಷ್ಟು ನನ್ನ ಟೈಮಿಗೆ ವ್ಯಾಲ್ಯೂ ಕೊಡ್ತಾರೆ. ನಂಗೆ ತುಂಬಾನೇ ಖುಷಿ ಆಗುತ್ತೆ ಅವ್ರದ್ದು ರೀಡಿಂಗ್ ಬಂದಾಗೆಲ್ಲ. ಅದು ಬಿಟ್ಟು ನಿಮ್ಮ ಮಿಕ್ಕಿದ್ ನಿಮ್ಮ ಇಷ್ಟ ಗೈಸ್. ಮತ್ತು ಇನ್ನೊಂದು, ಮೆಸೇಜ್ ಮಾಡುವಾಗ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಿ ಮೆಸೇಜ್ ಮಾಡೋದು, ನಾನು ನಿಮ್ಮ ಫ್ರೆಂಡ್ ಅಲ್ಲ ಅಲ್ವಾ? ಗೊತ್ತಿರ್ಬೇಕಲ್ವ ಎಷ್ಟೊತ್ತಿಗೆ ಒಬ್ರಿಗೆ ಟೆಕ್ಸ್ಟ್ ಮಾಡಬೇಕು, ಒಂದು ಅಫಿಷಿಯಲ್ ಆಗಿರುತ್ತೆ ನಮ್ಮ ರಿಲೇಶನ್ಶಿಪ್. ಸೊ ನಿಮಗೆ ಗೊತ್ತಿರಬೇಕು ಎಷ್ಟೊತ್ತಿಗೆ ಮೆಸೇಜ್ ಮಾಡಬೇಕು, ಎಷ್ಟೊತ್ತಿಗೆ ಮೆಸೇಜ್ ಮಾಡಬಾರ್ದು ಅಂತ. ಟು ಬಿ ಆನೆಸ್ಟ್ ನಾನು ತುಂಬ ಸಿಟ್ಟಲ್ಲೇ ಬಂದೆ, ಬಟ್ ಸ್ಟಿಲ್ ಬೇಡ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾತಾಡೋಣ ಏನಕ್ಕೆ ಅಂತ ಹೇಳ್ಬಿಟ್ಟು ನನಗೆ ನಗು ಬಂತು, ನಾನೇ ನಗಾಡಿ ಮಾತಾಡಿದ್ದೀನಿ. ಸೊ ಎಲ್ಲ ಸ್ಟಾರ್ಟ್ our reading. ನಿಮ್ಮ ಪಾರ್ಟ್ನರ್ current feelings ಏನು? ಔಟ್ಸೈಡರ್ ತ್ರೀ ಕಾರ್ಡ್ ರೀಡಿಂಗ್ ಮಾಡ್ತೀನಿ. ಬ್ರೇಕ್ ಥ್ರೂ, ಸಕ್ಸಸ್. ಓಕೆ, ಇಲ್ಲಿ ನಿಮ್ಮ ಪರ್ಸನ್ಗೆ ಏನಾಗ್ತಿದೆ ಅಂತಂದ್ರೆ ತುಂಬಾನೇ ಒಂಟಿತನ ಕಾಡ್ತಾ ಇದೆ ಇಲ್ಲಿ. ಆ ತುಂಬಾನೇ ಒಂದು ಎಲ್ಲೋ ಒಂದ್ ಕಡೆ ನೀವು ಅವರು ತುಂಬಾನೇ ದೂರ ಆಗಿದ್ದೀರಾ, ನಿಮ್ಮಿಬ್ರ ಮಧ್ಯೆ ಯಾವ ತರ ಹತ್ರದ ಸಂಬಂಧ ಇಲ್ಲ ಅನ್ನೋ ತರ ಅವ್ರು ತುಂಬಾನೇ ಕಷ್ಟದಲ್ಲಿ ಫೀಲ್ ಆಗ್ತಾ ಇದೆ. ಸೊ ಒಂದು ಈ ಏನಿದೆ ನಿಮ್ಮ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ನಿಮ್ಮಿಬ್ರ ಮಧ್ಯೆ, ಅದನ್ನ ಕಂಪ್ಲೀಟ್ ಆಗಿ ಬ್ರೇಕ್ ಮಾಡ್ಬಿಟ್ಟು ಕಂಪ್ಲೀಟ್ ಆಗಿ ಎಂಡ್ ಮಾಡ್ಬಿಟ್ಟು ನಿಮ್ಮ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ನ ಕ್ರಿಯೇಟ್ ಮಾಡ್ಬೇಕು, ತುಂಬಾ ಚೆನ್ನಾಗಿ ಮತ್ತೆ ನಿಮ್ಮಿಬ್ರು ರಿಲೇಶನ್ಶಿಪ್ ನ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ದಾರೆ. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಸಕ್ಸಸ್ ಕಾಣ್ಬೇಕು ಅಂತ ಇದ್ದಾರೆ. ಸೊ ಕ್ಲಾರಿಫೈ ಮಾಡ್ಕೊಂಡ್ ಮಾಡ್ಕೊಂಡು ಹೇಳ್ತೀನಿ ಅವರ ಫೀಲಿಂಗ್ಸ್ ಬಗ್ಗೆ. The outsider ಯಾಕೆ ಈ ತರ ಯಾಕೆ ಫೀಲ್ ಮಾಡ್ತಾ ಇದ್ದಾರೆ?
The outsider ಯಾಕೆ ಫೀಲ್ ಮಾಡ್ತಾ ಇದ್ದಾರೆ? ಎಂಪ್ರೆಸ್. ಇವಾಗ ನೀವು ತುಂಬಾನೇ ಕೇರ್ ಮಾಡ್ತಿದ್ರಂತೆ, ತುಂಬಾನೇ ಚೆನ್ನಾಗಿ ನಡ್ಕೊಳ್ತಿದ್ರಂತೆ. ಸ್ಟಾರ್ಟಿಂಗ್ ನಿಮ್ದು ಅವ್ರದ್ದು ರಿಲೇಶನ್ಶಿಪ್ ಇರುವಾಗ ನೀವು ಅದೊಂದು ಒಳ್ಳೆ ಬಾಂಡಿಂಗ್ ಕೊಟ್ಟಿದ್ರಂತೆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದೀರಾ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಬಟ್ ಇವಾಗ ಎಲ್ಲೋ ಒಂದ್ ಕಡೆ ಅದು ಅವರಿಗೆ ಸಿಗ್ತಾ ಇಲ್ಲ. ಆ ಕೇರ್ ಅನ್ನೋದು, ಆ ಫೀಲಿಂಗ್ಸ್ ಅನ್ನೋದು ಅದು ಅವ್ರಿಗೆ ಸಿಗ್ತಾ ಇಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರೇನೋ ನಿಮ್ಮನ್ನ ಬಿಟ್ಬಿಟ್ಟು ದೂರ ಹೋಗಿದ್ದಾರೆ, ಬಟ್ ಇವಾಗ ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಲೈಕ್ ಏನಿದು, ಯಾವ ಯಾವ ತರ ಆಗ್ತಿದೆ, ನಾನು ನನ್ನ ಪಾರ್ಟ್ನರ್ ಜೊತೆ ನಾನು ಮಾತಾಡ್ಬೇಕು, ಇಬ್ರ ಮಧ್ಯೆ ಒಂದು ಕ್ಲಾರಿಟಿ ಇಲ್ಲ, ಇಬ್ರಿಗೂ ಒಂದು ಕ್ಲಾರಿಟಿ ಬೇಕಾಗಿದೆ, ತುಂಬಾನೇ ನೆಸಸರಿ ಇದೆ ಅಂತ ಹೇಳ್ಬಿಟ್ಟು ಅವರು ಥಿಂಕ್ ಮಾಡ್ತಾರೆ. ಒಂದು ಕ್ಲಾರಿಟಿ ಬೇಕು ಅನ್ನೋ ತರ ಅವ್ರಿಗೆ ಅನ್ನಿಸ್ತಾ ಇದೆ. ಅವ್ರಿಗೆ ಯಾವ ತರ ಫೀಲ್ ಆಗ್ತಿದೆ ಅಂತಂದ್ರೆ, ಅವ್ರೊಬ್ಬರನ್ನ ಎಲ್ಲೋ ಒಂದ್ ಕಡೆ ಸಪ್ರೇಟ್ ಮಾಡಿ ಬಿಟ್ಬಿಟ್ಟಿದ್ದೀರಾ. ಆ ಅವ್ರೊಬ್ರೇ ಎಲ್ಲೋ ಇದ್ದಾರೆ. ಇವಾಗ ನೀವಿಬ್ರು ಮಾತಾಡ್ತಿದ್ರು ಕೂಡ ಆ ಸ್ಟಾರ್ಟಿಂಗ್ ನಿಮ್ಮಿಬ್ರು ಮಧ್ಯೆ ಒಂದು ಬಾಂಡ್ ಇತ್ತು ಗೊತ್ತಾ, ನಂದು ಅನ್ನೋದು, like this person is mine, ಇಲ್ಲ ಅವ್ರು ನನ್ನವರು, ಇವ್ರು ನನ್ನವರು ಅನ್ನೋ ಫೀಲ್ ಇತ್ತಲ್ಲ. ಇದು ನನ್ನ, ಇವಾಗ ಫಾರ್ ಎಕ್ಸಾಂಪಲ್ ನಮ್ದೊಂದು ಪ್ರಾಪರ್ಟಿ ಇದ್ರೆ ಅದ್ರ ಮೇಲೆ ಯಾರ ಹಕ್ಕು ಇರಲ್ಲ, ಬರೀ ನಮ್ಮ ಹಕ್ಕು ಮಾತ್ರ ಇರುತ್ತೆ. ಸೊ ನಿಮ್ಮ ಪರ್ಸನ್ಗೆ ಆ ಥರ ಫೀಲ್ ಆಗ್ತದೆ. ಲೈಕ್ ಫಸ್ಟ್ ಎಷ್ಟು ಚೆನ್ನಾಗಿತ್ತು ನಮ್ಮಿಬ್ರು ರಿಲೇಶನ್ಶಿಪ್ ಅಲ್ಲಿ, ಈಗ ಎಲ್ಲೋ ಒಂದ್ ಕಡೆ ನಾನಾಗ್ ನಾನೇ ಹಾಳು ಮಾಡ್ಕೊಂಡ್ಬಿಟ್ನಾ, ನಾನಾಗ್ ನಾನೇ ಅದಕ್ಕೆ ಕಲ್ ಹಾಕೊಂಡ್ಬಿಟ್ನಾ, ನನ್ನಿಂದಾನೇ ಮುಳ್ಳಾಯ್ತಾ ಇದು, ನಾನ್ ಯಾಕೆ ಈ ಥರ ಮಾಡ್ಕೊಂಡ್ಬಿಟ್ಟೆ, ಪ್ರತಿಯೊಂದು ಚೆನ್ನಾಗಿತ್ತು, ಪ್ರತಿಯೊಂದು ಚೆನ್ನಾಗಿತ್ತು ಅನ್ನೋ ಥರ ಒಂಥರ ಡಿಪ್ರೆಸ್ಡ್ ಎನರ್ಜಿ, ತುಂಬಾನೇ ಲೋ ಎನರ್ಜಿ, ತುಂಬಾನೇ ನೋವು ಕಾಣಿಸ್ತಾ ಇದೆ. ಆ ನಿಮ್ಮ ಕೇರ್ ಏನಿತ್ತಲ್ಲ, ಲೈಕ್ ಒಂದು ಮಗು ತರ ಟ್ರೀಟ್ ಮಾಡ್ತಿದ್ರಿ ನೀವು ನಿಮ್ಮ ಪರ್ಸನ್ನ, ಆ ಕೇರ್, ಆ ಫೀಲಿಂಗ್ ಇವಾಗ ನಿಮ್ಮ ಪರ್ಸನ್ಗೆ ಸಿಗ್ತಾ ಇಲ್ಲ. ಅದು ತುಂಬಾನೇ ಆ ನೋವು ಕೊಡ್ತಾ ಇದೆ, ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಮ ಪರ್ಸನ್ಗೆ ಇಲ್ಲಿ. ಸೊ ಅದಕ್ಕೆ ಒಂದು ಲೈಕ್ ಅದೊಂದು ಮಾತಾಡಿ ನಿಮ್ಮ ಹತ್ರ ಬಗೆಹರಿಸ್ಕೊಬೇಕು, ಅದನ್ನ ಮಾತಾಡಿ ನಿಮ್ಮ ಹತ್ರ ಕ್ಲಾರಿಟಿ ತಗೊಬೇಕು ಅಂತ ಬಿಟ್ಟು ನಿಮ್ಮ ಪರ್ಸನ್ ಕಾಯ್ತಾ ಇದ್ದಾರೆ. ಓಕೆನಾ? ಸೊ ಬ್ರೇಕ್ ಥ್ರೂ ಯಾಕಿದೆ ಯೂನಿವರ್ಸ್? ಅವರ ನಿಮ್ಮ ಮತ್ ನಿಮ್ಮ ಹತ್ರ ರಿಲೇಶನ್ಶಿಪ್ನ ಎಂಡ್ ಮಾಡ್ಕೊಂಡು ಬೇರೆ ಪರ್ಸನ್ ಜೊತೆ ಹೋಗ್ಬಿಟ್ರು, ಎಲ್ಲೋ ಒಂದ್ ಕಡೆ ಬೇರೆ ಪರ್ಸನ್ ಹತ್ರ ಮ್ಯಾನಿಫೆಸ್ಟ್ ಮಾಡ್ಕೊಂಡು ಬೇರೆಯವ್ರ ಹತ್ರ ನಿಮ್ಮ ಸಂಬಂಧ ಕಂಪ್ಲೀಟ್ ಆಗಿ ನಿಮ್ಮ ಸಂಬಂಧನ ಹಾಳು ಮಾಡ್ಕೊಂಡು ಬೇರೆ ಪರ್ಸನ್ ಹತ್ರ ಹೋದ್ರು. ಇವಾಗ ಅದು ವಾಪಸ್ ಅವ್ರಿಗೆ ಬೌನ್ಸ್ ಬ್ಯಾಕ್ ಆಗ್ತಾ ಇದೆ. ಅವ್ರು ಮಾಡಿದ ತಪ್ಪು, ಅವ್ರು ಮಾಡಿದ್ದು ನಿಮಗೆ ನೋವು ಏನ್ ಮಾಡಿದ್ರಲ್ಲ, ಅದು ಇವಾಗ ಅವ್ರಿಗೆ ಅದು ಅರ್ಥ ಆಗ್ತಾ ಇದೆ. ನಾನು ಎಲ್ಲೋ ಒಂದ್ ಕಡೆ ತಪ್ಪು ಮಾಡ್ಬಿಟ್ಟೆ, ಇದು ನನಗ್ ಬೇಕಿತ್ತ, ಇದ್ರಿಂದ ಹೇಗ್ ಆಚೆ ಬರ್ಲಿ, ಹೇಗೆ ಪ್ರತಿಯೊಂದನ್ನು ಚೇಂಜ್ ಮಾಡ್ಲಿ, ನಂಗೆ ಅರ್ಥ ಆಗ್ತಾ ಇಲ್ಲ, ನಂಗೆ ಪ್ರತಿಯೊಂದು ಚೇಂಜಸ್ ಬೇಕು, ಪ್ರತಿಯೊಂದು ಸಾಲ್ವ್ ಮಾಡ್ಕೊಬೇಕು ನಾನು. ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಯಾವ್ದೋ ಒಂದು ರೀತಿನೂ ಕೂಡ ಅವರಿಗೆ ಕಾಣಿಸ್ತಾ ಇಲ್ಲ, ಯಾವ ತರ ಇದ್ ಮಾಡ್ಕೊಳ್ಬೇಕು, ಹೇಗೆ ಆಕ್ಷನ್ ತಗೊಳ್ಬೇಕು, ಏನ್ ಆಕ್ಷನ್ ತಗೊಳ್ಬೇಕು ಅನ್ನೋ ತರ ಕೂಡ ಅವ್ರಿಗೆ ಗೊತ್ತಾಗ್ತಿಲ್ಲ. Because ತಪ್ಪು ಮಾಡಿರೋದು ಅವರೇ ಅಲ್ವಾ, ಕಂಪ್ಲೀಟ್ ಆಗಿ ತಪ್ಪು ಮಾಡಿರೋದು ನಿಮ್ಮ ಪರ್ಸನ್ ಆಗಿರೋದ್ರಿಂದ ಅವ್ರಿಗೆ ಎಲ್ಲೋ ಒಂದ್ ಕಡೆ ತಿಳಿತಾ ಇಲ್ಲ ಅವ್ರಿಗೆ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಈ ರಿಲೇಶನ್ಶಿಪ್ ಅಲ್ಲಿ, ಯಾವ ತರ ಮುಂದುವರಿಬೇಕು, ಯಾವ ತರ ಮುಂದುವರಿಬಾರ್ದು ಅನ್ನೋ ತರ ಕಾಣ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಆಕ್ಚುಲಿ ಇವಾಗ ತುಂಬಾನೇ ಪ್ರಾಬ್ಲಮೆಟಿಕ್ ಆಗಿ ಕಾಣಿಸ್ತಾ ಇದೆ ಅವ್ರಿಗೆ ಸಿಚುಯೇಷನ್. ಲೈಕ್ ಎಲ್ಲೋ ಒಂದ್ ಕಡೆ ನಾನು ಆಕ್ಷನ್ ತಗೊಂಡ್ರೆ ನನ್ನ ಪರ್ಸನ್ ಕಡೆಗೆ ನನ್ನ ಪರ್ಸನ್ ಒಪ್ತಾರ, ಅವರ ಲೈಫಲ್ಲಿ ಯಾವುದೇ ರೀತಿಯಾದ ಬೇರೆ ಸಂಬಂಧ ಇದೆಯಾ ಅಥವಾ ಇಲ್ವಾ, ಏನ್ ಕತೆ ಏನು ಅಂತೆಲ್ಲ ನಿಮ್ಮ ಪರ್ಸನ್ಗೆ ಇವಾಗ ತಿಳಿತಾ ಇಲ್ಲ. ಇವಾಗ ಅದ್ರೊಂದು ಬಗ್ಗೆ ತುಂಬಾನೇ ಟೆನ್ಷನ್ ಆಗಿದ್ದಾರೆ. ಲೈಕ್ ಸಿಗ್ತಾರಾ, ಮತ್ತೆ ಮೊದ್ಲಿನ ತರ ನಮ್ ರಿಲೇಶನ್ಶಿಪ್ ಆಗುತ್ತಾ, ಎಲ್ಲ ಚೆನ್ನಾಗಾಗುತ್ತಾ, ಏನ್ ಮಾಡ್ಬೇಕು, ಇದು ಸರಿಪಡಿಸ್ಕೊಳಕ್ ನಾನು ಏನ್ ಮಾಡ್ಲಿ, ಯಾರ ಹತ್ರನಾರು ಕೇಳಿಸ್ಲಾ, ಯಾರ ಹತ್ರ ಯಾರಿಗಾರು ಕೇಳಲಾ, ಯಾರಿಗಾರು ಹೆಲ್ಪ್ ಕೇಳಲಾ, ಏನ್ ಮಾಡ್ಲಿ ನಾನು ಈ ರಿಲೇಶನ್ಶಿಪ್ ಅಲ್ಲಿ, ತುಂಬಾನೇ ಚೆನ್ನಾಗಿತ್ತು, ಯಾಕೆ ನಾನು ಹಾಳು ಮಾಡ್ಕೊಂಡೆ, ನಾನು ಇವಾಗ ಏನಾದ್ರು ಮಾಡಿ ಆಕ್ಷನ್ ತಗೊಳ್ಳೇಬೇಕು, ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ನನ್ನ ವ್ಯಕ್ತಿ ನನಗೆ ಸಿಗಲ್ಲ ಅನ್ನೋದೊಂದು ಥಾಟ್ಸ್ ಇವಾಗ ನಿಮ್ಮ ಪರ್ಸನ್ಗೆ ಬರ್ತಾ ಇದೆ. ಸೊ ಇವಾಗ ಕಂಪ್ಲೀಟ್ ಆಗಿ ಇದರಿಂದ ಬ್ರೇಕ್ ಥ್ರೂ ಒಂದು ಚೇಂಜಸ್ನ ಕಾಣ ನೋಡ್ತಾ ಇದ್ದಾರೆ. ಚೇಂಜಸ್ ಬೇಕು, ಚೇಂಜಸ್ ಯಾವಾಗ ಆಗುತ್ತೆ, ಚೇಂಜಸ್ ಸಿಕ್ಕೇ ಸಿಗುತ್ತಾ, ಏನ್ ಕತೆ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಸಕ್ಸಸ್ ಯಾಕಿದೆ, ಕನ್ಫ್ಯೂಸ್ಡ್ ಆಗಿದ್ದಾರೆ. ಲೈಕ್ ಇಲ್ಲಿವರೆಗೂ ಅವ್ರಿಗೆ ಒಂದು ಕ್ಲಾರಿಟಿ ಅನ್ನೋದಿಲ್ಲ, ತುಂಬಾನೇ ಕನ್ಫ್ಯೂಸ್ಡ್ ಆಗಿದ್ರು. ಓಕೆನಾ? ಲೈಕ್ ನನ್ನ ಲೈಫಲ್ಲಿ ನನ್ನ ಕರೆಕ್ಟ್ ಲೈಫ್ ಪಾರ್ಟ್ನರ್ ಯಾರು ಏನು ಅನ್ನೋದು ಗೊತ್ತಾಗ್ತಾ ಇರಲ್ಲ, ತುಂಬಾನೇ ಆಪ್ಷನ್ಸ್ನ ಹುಡುಕ್ತಿರ. ಬಟ್ ಇವಾಗ ಅವ್ರಿಗೆ ಅದು ಅದೊಂದು ಕರೆಕ್ಟ್ ಕ್ಲಾರಿಟಿ ಸಿಕ್ಕಿದೆ. ಎಸ್, ಇವರೇ ನನ್ನ ಪರ್ಸನ್, ಇವರೇ ನನಗೆ ಸರಿಯಾಗಿದ್ದಾರೆ. ಎಲ್ಲೇ ಎಕ್ಸ್ಪ್ಲೋರ್ ಮಾಡ್ಕೊಂಬಂದ್ರು, ಎಷ್ಟೇ ಜನದ ಹತ್ರ ಹೋಗ್ ಬಂದ್ರು ನನ್ನ ಪರ್ಸನ್ ಮಾತ್ರ ನನಗೆ, ನಂದು ಮಾತ್ರ ನನಗೆ ಉಳಿದಿದೆ. ಈ ಪರ್ಸನ್ ಬಿಟ್ಟು ನನಗೆ ಇನ್ಯಾವ ವ್ಯಕ್ತಿನೂ ಸರಿಯಲ್ಲ. ಇವರ ಮನ್ಸಲ್ಲಿ ಯಾವ ರೀತಿ ಕಲ್ಮಶ ಇಲ್ಲ, ಇವರ ಮನ್ಸಲ್ಲಿ ಏನೇ ಒಳಸಂಚು ಹಾಕಲ್ಲ, ಇವ್ರು ತುಂಬಾನೇ ಪ್ಯೂರ್ ಆಗಿದ್ದಾರೆ. ಯಾ ಏನೇ ಆದ್ರೂ ನನಗೆ ಇವರೇ ಸರಿ ಅನ್ನೋದು ಇವಾಗ ಅವ್ರ ಮೈಂಡ್ ಸೆಟ್ಟಿಗೆ ಬಂದಿದೆ. ಸೊ ಇಲ್ಲಿ ತುಂಬಾನೇ ನಿಮಗೆ ಪ್ರಾಬ್ಲಮ್ ಕೂಡ ಮಾಡ್ತಾ ಇರ್ತಾರೆ, ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾರೆ. ನೀವೆಲ್ಲ ಒಂದ್ ಕಡೆ ಅವ್ರನ್ನ ಬ್ರೇಕಪ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರು ಇವಾಗ ನಿಮ್ ಪರ್ಸನ್ ಅವ್ರಾಗ ಅವರೇ ಬಂದು ಇಂಟರ್ಫಿಯರ್ ಮಾಡ್ತಾ ಇದ್ದಾರೆ. ಅವ್ರಾಗ ಅವರೇ ಬಂದು ಅವ್ರಾಗ ಅವರೇ ಬಂದು ಪ್ರತಿಯೊಂದನ್ನು ಲೈಕ್ ಇವಾಗ ನಿಮ್ದೇ ತಪ್ಪು ಅನ್ನೋ ತರ ದೂಷಿಸ್ತಾ ಇದ್ದಾರೆ. ಬಟ್ ಅವರ ಮೈಂಡ್ ಸೆಟ್ ಅಲ್ಲಿ ಏನಿದೆ, ಇವಾಗ ಅವರಿಗೆ ನೀವು ವಾಪಸ್ ಬೇಕು, ನಿಮ್ಮ ಜೊತೆ ರಿಲೇಶನ್ಶಿಪ್ ಸರಿ ಮಾಡ್ಕೊಬೇಕು, ಪ್ರತಿಯೊಂದು ಸಾಲ್ವ್ ಮಾಡ್ಕೊಬೇಕು. ಸೊ ಹಾಗಾಗಿ ನಿಮ್ಮ ಪರ್ಸನ್ ತುಂಬಾನೇ ಲೈಕ್ ಈ ತರ ರಬ್ಬಿಶ್ ಬಿಹೇವಿಯರ್ ಮಾಡ್ತಾರೆ, ತುಂಬಾ ನಿಮಗೆ ಇರಿಟೇಟ್ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಇನ್ನು ಪ್ಲೀಸ್ ಹೇಳಿ, ಏನಾದ್ರೂ ನೆಕ್ಸ್ಟ್ ಆಕ್ಷನ್ ತಗೊಳ್ತಾರಾ? ಅವರ current feelings ತಿಳ್ಕೊಂಡ್ರೆ ಇವಾಗ ಅವರ ನೆಕ್ಸ್ಟ್ ಆಕ್ಷನ್ ಏನು ತಿಳ್ಕೊಳ್ಳೋಣ. ಅವರ ನೆಕ್ಸ್ಟ್ ಆಕ್ಷನ್ ಏನಾಗಿರುತ್ತೆ? ಅವರ ನೆಕ್ಸ್ಟ್ ಆಕ್ಷನ್ ಏನಾಗಿರುತ್ತೆ? Compromise. Okay, wow, that's really good. Miser. Hmm The dream. Okay, so guys, ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬಂದು ಪ್ರತಿಯೊಂದಕ್ಕೂ ಕಾಂಪ್ರಮೈಸ್ ಆಗಕ್ಕೆ ಅವ್ರು ರೆಡಿ ಇದ್ದಾರೆ. ತುಂಬಾ ಚಾಲಾಕಿ ಇದ್ದಾರೆ. ಅಂತಂದ್ರೆ ನಂದು ಮಾತ್ರ ನಂದು ನಿಮ್ಮ ಬಗ್ಗೆ ತುಂಬಾನೇ ಪೊಸೆಸಿವ್ ಆಗಿದ್ದಾರೆ. ಸೊ ಹಾಗಾಗಿ ಅವರು ನಿಮ್ಮನ್ನು ಎಷ್ಟು ಮಿಸ್ ಮಾಡ್ಕೊಂಡಿದ್ರು ಅಂತಂದ್ರೆ ಲೈಕ್ ಪಾಸ್ಟ್ ಫ್ಯೂ ಡೇಸ್ ಅಲ್ಲಿ ತುಂಬಾನೇ ಮಿಸ್ ಮಾಡ್ಕೊಂಡಿದ್ದಾರೆ. ಓಕೆನಾ? ಸೊ ಇವಾಗ ಮತ್ತೆ ವಾಪಸ್ ಬಂದು ನಿಮ್ಮ ಜೊತೆ ಎಲ್ಲ ರಿಲೇಶನ್ಶಿಪ್ನ ಕಂಪ್ಲೀಟ್ ಆಗಿ ಸರಿ ಮಾಡ್ಕೊಳ್ಬೇಕು, ಕಂಪ್ಲೀಟ್ ಆಗಿ ಚೆನ್ನಾಗಿ ಮಾಡ್ಕೊಳ್ಬೇಕು. ಇವಾಗ ನೀವು ಇಲ್ದಲೆ ತುಂಬಾನೇ ಇರಿಟೇಟ್ ಆಗ್ಬಿಟ್ಟಿದ್ದಾರೆ ನಿಮ್ಮ ಪರ್ಸನ್, ತುಂಬಾನೇ ಇರಿಟೇಷನ್ ಕಾಣಿಸ್ತದೆ ವಿತೌಟ್ you. ಓಕೆನಾ? ಸೊ ಕ್ಲಾರಿಫೈ ಮಾಡೋಣ, ಕಾಂಪ್ರಮೈಸ್ ಯಾಕಿದೆ ಯೂನಿವರ್ಸಲ್ಲಿ? ಏನ್ ಕಾಂಪ್ರಮೈಸ್ ಮಾಡ್ಕೊಳಕ್ ಬರ್ತಾ ಇದ್ದಾರೆ? ಏನನ್ ಸರಿ ಮಾಡ್ಕೊಳಕ್ ಬರ್ತಾ ಇದ್ದಾರೆ? ಹ್ಮ್ ಕಳ್ಕೊಂಡಿದ್ನ ವಾಪ್ ಮತ್ತೆ ವಾಪಸ್ ಅವ್ರಿಗೆ ನೀವು ಏನ್ ನೀವು ಏನ್ ಕೇರ್ ಕೊಟ್ಟಿದ್ರಿ, ನೀವು ನೆನಪಿದೆಯಲ್ಲೋ ಗೊತ್ತಿಲ್ಲ, ಇದು ಈ ತರ ಬಂದಿದೆ. ಬಟ್ ಇವಾಗ ವೈಸ್ ವರ್ಸದಲ್ಲಿ ಬಂದಿದೆ ಫಸ್ಟ್ ಕಾರ್ಡ್ಗೆನೆ. ಸೊ ನೀವು ಏನು ಕಳ್ಕೊಂಡಿದಾರ ನಿಮ್ಮ ಪರ್ಸನ್, ಅದನ್ನ ಸರಿ ಮಾಡ್ಕೊಳಕ್ಕೆ ಇವಾಗ ಅವ್ರನ್ನ ಅವರೇ ಸೈಲೆಂಟ್ ಮಾಡ್ಕೊಂಡು, ಇಷ್ಟು ದಿವಸ ಅವ್ರು ಏನಾದ್ರು ತುಂಬಾ ರಿಯೂ ರೂಡ್ ಬಿಹೇವಿಯರ್ ಅಲ್ಲಿ ಇದ್ರೆ, ತುಂಬಾನೇ ನಿಮ್ಗೆ ಈಗೋಯಿಸ್ಟಿಕ್ ಆಗಿ ನಿಮಗೆ ಕಾಣಿಸಿದ್ರೆ, ಇವಾಗ ಅವರಾಗ ಅವರೇ ಬಂದ್ಬಿಟ್ಟು ನಿಮ್ಮ ಹತ್ರ ಪ್ರತಿಯೊಂದು ಸಾಲ್ವ್ ಮಾಡ್ಕೊಳ್ಳೋದಿಕ್ ನೋಡ್ತಾರೆ, ಪ್ರತಿಯೊಂದು ಸರಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಪರ್ಸನ್ ನೋಡ್ತಾ ಇದ್ದಾರೆ. ಏನಾದ್ರು ಸರಿ ಬಿಟ್ಟು ಆಯ್ತು, ನಾನೇ ಕಾಂಪ್ರಮೈಸ್ ಆಗ್ತೀನಿ, ನೀನ್ ಏನೂ ಆಗ್ಬೇಡ, ನೀನ್ ಹೇಳ್ದಾಗ ನಾನು ಕೇಳ್ಕೊಂಡಿರ್ತೀನಿ, ಇಷ್ಟು ದಿವಸ ನಾನು ಒಂಟಿಯಾಗಿದ್ದಿದ್ದು ಸಾಕು, ಇಷ್ಟು ದಿವಸ ನನಗೆ ಆ ನೋವು ಸಿಕ್ಕಿದ್ ಸಾಕು, ಬೇ ಬೇರೆ ಥರ್ಡ್ ಪಾರ್ಟಿಯಿಂದನೂ ನನಗೆ ಆ ಕರೆಕ್ಟಾಗಿರೋ ರೆಸ್ಪಾನ್ಸ್ ಸಿಗ್ಲಿಲ್ಲ, ಆ ಬೇರೆ ಥರ್ಡ್ ಪಾರ್ಟಿಯಿಂದನೂ ನನಗೆ ಕರೆಕ್ಟಾಗಿ ಏನೋ ಪ್ರೀತಿ ಅನ್ನೋದಾಗ್ಲಿ ಅಥವಾ ಕೇರ್ ಅನ್ನೋದಾಗ್ಲಿ ಸಿಗ್ಲಿಲ್ಲ, ನಾನಿವಾಗ ನಿನ್ನ ಕಾಂಪ್ರಮೈಸ್ ಆಗಿ ಇರ್ತೀನಿ ಅಂತ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ಬರ್ತೀಯಾರ. ಓಕೆನಾ? ಸೊ the miser ಯಾಕಿದೆ ಯೂನಿವರ್ಸಲ್ಲಿ? ತುಂಬಾನೇ ಈಗೋ ಇದೆ, ತುಂಬಾನೇ ಈಗೋ ಇದೆ ನಿಮ್ಮ ಪರ್ಸನ್ ಹತ್ರ, ತುಂಬಾನೇ ego. This person is changing. ಪ್ರತಿಯೊಂದನ್ನ changes, ಅವರಲ್ಲಿ ಏನು ಈಗೋ ಇದೆ ಅಲ್ಲ ಅದನ್ನೆಲ್ಲ ಚೇಂಜ್ ಮಾಡಿಕೊಂಡು ನಿಮ್ಮ ಜೊತೆ ಯಾವ ರೀತಿ ಇರಬೇಕು ಅದನ್ನ ಅದೇ ರೀತಿ ಇರೋ ತರ ಅವರಿಲ್ಲಿ ಬರ್ತಾ ಇದ್ದಾರೆ. ಲೈಕ್ ಅವರ ಇರೋ ಈಗೋನೆಲ್ಲ ಬಿಟ್ಬಿಟ್ಟು ನಿಮ್ಮ ಹತ್ರ ಹೇಗಿರ್ಬೇಕು ಆ ರೀತಿ ಪ್ರತಿಯೊಂದು ಚೆನ್ನಾಗಾಗಕ್ಕೆ ನಿಮ್ಮ ಪರ್ಸನ್ ಇಲ್ಲಿ ಬರ್ತಾ ಇದ್ದಾರೆ. ಪ್ರತಿಯೊಂದು ಚೇಂಜ್ ಮಾಡ್ಕೊಳ್ತಾರೆ. ಅವರಲ್ಲಿರೋ ಆ ದುರಹಂಕಾರ, ಅದೇನೇನೆಲ್ಲ ಈಗೋಯಿಸ್ಟಿಕ್ ಕ್ಯಾರೆಕ್ಟರ್ ಇದೆ, ಪ್ರತಿಯೊಂದು ಚೇಂಜ್ ಮಾಡಿಕೊಂಡು ನಿಮ್ಮ ಹತ್ರ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಪರ್ಸನ್ ಬರ್ತಾ ಇದ್ದಾರೆ. ಓಕೆನಾ? So they are very possessive about you. Like ಅವಳು ನನ್ನವಳು ಮಾತ್ರ, ಇಲ್ಲ ಅವ್ನು ನನ್ನವನ್ ಮಾತ್ರ, ನಾನು ಯಾರದೇ ಕಾರಣಕ್ಕೂ ಬಿಟ್ಕೊಡಲ್ಲ ಈ ವ್ಯಕ್ತಿನ, ಏನೇ ಆದ್ರೂ ಸರಿ ಇವ್ರು ನನಗೆ ಬೇಕು ಅನ್ನೋ ಥರ ಇಲ್ಲಿ ನಿಮ್ಮ ಪರ್ಸನ್ದು ನೆಕ್ಸ್ಟ್ ಆಕ್ಷನ್ ಆಗಿರತ್ತೆ. ಸೊ the dream ಯಾಕಿದೆ? ಆಕ್ಷನ್ ತಗೊಳ್ತಾರೆ ಗಾಯಸ್, ಆಕ್ಷನ್ ತಗೊಳ್ತಾರೆ ನಿಮ್ಮ ಪರ್ಸನ್ ಇಲ್ಲಿ ನಿಮ್ಮ ಕಡೆಗೆ ಆಕ್ಷನ್ ತಗೊಳ್ತಾರೆ. ಆದಷ್ಟು ಬೇಗನೆ ನಿಮ್ಮ ಕಡೆಗೆ ಇಲ್ಲಿ ಆಕ್ಷನ್ ತಗೊಳ್ತಾರೆ. The queen of swords with sorry queen of wands with nine of pentacles ಬಂದಿದೆ. ಇಲ್ಲಿ ನಿಮ್ಮ ರಿಲೇಶನ್ಶಿಪ್ ಸರಿ ಹೋಗೋಕ್ಕೆ, ಎಲ್ಲ ಸಾಲ್ವ್ ಆಗೋಕ್ಕೆ ನಿಮ್ಮ ಪರ್ಸನ್ ಇಲ್ಲಿ ಆಕ್ಷನ್ ತಗೊಳ್ತಾ ಇದ್ದಾರೆ. ನಿಮ್ಮ ಹತ್ರ ಬಂದು ನಿಮ್ಮ ಇಬ್ಬರ ಮಧ್ಯೆ ರಿಯೂನಿಯನ್ ಆಗ್ತಾ ಇದೆ. ಬಟ್ ನೀವು ಎಲ್ಲಿ ಬ್ಲಾಕ್ಡ್ ಎನರ್ಜಿಲಿ ಇದ್ದೀರಾ, ಕಂಪ್ಲೀಟ್ ಆಗಿ ಬ್ಲಾಕ್ ಎನರ್ಜಿಲಿ ಇದ್ದೀರಾ. Because ನಿಮಗೆ ಗೊತ್ತು ಈ ಪರ್ಸನ್ ಇಂದ ನೀವು ಏನೇ ಪ್ರೀತಿಸಿದ್ರು ಈ ಪರ್ಸನ್ ತುಂಬಾನೇ ಎವಿಲ್, ತುಂಬಾನೇ like toxic energy. So reunion ಆದ್ರೂ ಎಲ್ಲೊಂದ್ ಕಡೆ ಅವ್ರು ನಿಮಗೆ ಮೋಸ ಮಾಡ್ತಾರೆ ಅಂತ ನೀವು ಇಲ್ಲಿ ಧೈರ್ಯ ಮಾಡ್ತಾ ಇಲ್ಲ.
ಸೊ ಯಾ, ನಿಮ್ಮ ಮತ್ತೆ ಅವರ ರಿಯೂನಿಯನ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಪರ್ಸನ್ ಬರ್ತಾ ಇದ್ದಾರೆ, ಓಕೆನಾ? ಸೊ ಇದಾಗಿತ್ತು ಅವರ ನೆಕ್ಸ್ಟ್ ಆಕ್ಷನ್. Let's ಅವ್ರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ. So universe please tell me, ಇವರಿಲ್ಲಿ ಏನು ಹೇಳೋದಕ್ಕೆ ಬ ಬಯಸ್ತಾ ಇದ್ದಾರೆ, ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ನನ್ನ ಪರ್ಸನ್ಗೆ, ನನ್ನ ವ್ಯೂವರ್ಸ್ಗೆ. If I had any choice of being with anyone in the world, I would still choose you. ಅವ್ರ ಹತ್ರ ಯಾವುದೇ ಆಪ್ಷನ್ಸ್ ಇದ್ರೂ ಬೇರೆಯವ್ರ ಜೊತೆ ಇರೋಕ್ಕೆ ಅವರು ನಿಮ್ಮನ್ನೇ ಚೂಸ್ ಮಾಡ್ಕೊಳ್ತಾ ಇರಂತೆ, ನಿಮ್ಮನ್ನೇ ಆಯ್ಕೆ ಮಾಡ್ಕೊಳ್ತಿದ್ರಂತೆ. ನೀವು ಬಿಟ್ಟು ಅವರಿಗೆ ಇನ್ಯಾರು ಬೇಡವಂತೆ. I can't imagine a minute without you. ನೀವು ಇಲ್ದಲೆ ಒಂದು ಕ್ಷಣನೂ ಅವರು ಇರೋದಕ್ಕೆ ಇಷ್ಟಪಡಲ್ವಂತೆ. Last message is the light in my life. ಈ ನೀವು ಅವರ ಲೈಫಲ್ಲಿ ಒಂದು ಬೆಳಕಾಗಿದ್ರಂತೆ. ಮೂರಕ್ಕೆ ಮೂರು ಕಾರ್ಡು ಒಂದು ಯೆಲ್ಲೋ ಕಾರ್ಡ್ ಆಗಿದೆ. ಸೊ ಇದೊಂದು ಪಾಸಿಟಿವಿಟಿನ ರೆಪ್ರೆಸೆಂಟ್ ಮಾಡುತ್ತೆ ನಿಮಗೆ. ಕಂಪ್ಲೀಟ್ ಆಗಿ ತ್ರೀ ಕಾರ್ಡ್ಸ್ ಕೂಡ ಯೆಲ್ಲೋ ಕಲರ್ ಅಲ್ಲಿ ಬಂದಿರೋದ್ರಿಂದ ಏನೋ ಒಂದು ಈ ಆಗಸ್ಟ್ ಅಲ್ಲಿ, ಈ ಅಪ್ಕಮಿಂಗ್ ಮಂತ್ ಅಲ್ಲಿ ನಿಮಗೆ ಚೇಂಜಸ್ ಆಗೋದಿದೆ, ಚೇಂಜಸ್ ನೀವು ನೋಡ್ತೀರಾ. So yeah, that's it for today. Next ಈ ಆಗಸ್ಟ್ ಮಂತ್ ಹೇಗಿರುತ್ತೆ ಅಂತ ನಿಮಗೆ ನಾಳೆ ಲೈವ್ ಅಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಆದಷ್ಟು ನಾನು ಲೈವ್ ಬಂದ್ಬಿಟ್ಟು ನಿಮಗೆ ಈ ಥರ ರೀಡಿಂಗ್ಸ್ನ ಕೊಡ್ತಾ ಹೋಗ್ತೀನಿ, because ನನಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಷ್ಟು ನನಗೆ ಇವಾಗ ಟೈಮ್ ಇಲ್ಲ. ಸೊ ಹಾಗಾಗಿ ಲೈವಲ್ಲಾದರೆ ಲೈಕ್ ಇರೋದನ್ನ ನೀವು ನೀವು ನೋಡ್ತಾ ಇರ್ತೀರ, ನಾನು ಇಲ್ಲಿ ನಿಮಗೆ ಕಾನ್ವರ್ಸೇಷನ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ನಿಮಗೆ ಲೈವಲ್ಲಿ ಬಂದು ಪ್ರತಿಯೊಂದನ್ನು ತಿಳ್ಸಕ್ಕೆ ನಾನು ನೋಡ್ತೀನಿ. That's it for today. Thank you so much for tuning in. I love you all. Take care. Bye. Have a great day.